ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರು
उसने उसको गोली मार दी।
पाकिस्तान को अब समझाने का वक्त खत्म हो चुका है।
उनकी कल्पना से भी बड़ी सजा मिलेगी।
ನಮಸ್ಕಾರ ಆತ್ಮೀಯ ವೀಕ್ಷಕರೇ, Rashtra ಪ್ರಜ್ಞೆ ವಾಹಿನಿಯ ಅಂತಾರಾಷ್ಟ್ರೀಯ ವಿಚಾರ ವೇದಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ಚಿನ್ಮಯಿ ಯಲ್ಲಮ್ಮ ಪ್ರಭು ನಾಮಧೇರೆ. ಕಾಶ್ಮೀರ ಕಣಿವೆ ಪಹಲ್ಗಾಮ್ನಲ್ಲಿ ಏಪ್ರಿಲ್ ಇಪ್ಪತ್ತೆರಡರಂದು ಪ್ರವಾಸಿಗರ ಮೇಲೆ ನಡೆದ ಭಯೋತ್ಪಾದಕರ ದಾಳಿಗೆ ಸುಮಾರು ಇಪ್ಪತ್ತಾರು ಜನ ಅಮಾಯಕರನ್ನು ಕೊಲೆಗೈದಿದ್ದು ತಮಗೆಲ್ಲರಿಗೂ ತಿಳಿದಿರುವ ವಿಷಯವಿದೆ. ತಕ್ಷಣ ಈ ದುಷ್ಕೃತ್ಯದ ಹೊಣೆಯನ್ನು ಉಗ್ರಗಾಮಿ ಸಂಘಟನೆಯಾದ ಲಷ್ಕರ್ ಎ ತೋಯಬಾ ಭಯೋತ್ಪಾದನಾ ಸಂಘಟನೆಯ ಮುಖವಾಡ ಸಂಘಟನೆಯಾಗಿರುವ the resistance front ಈ ದುಷ್ಕೃತ್ಯದ ಹೊಣೆಯನ್ನು ಹೊತ್ತುಕೊಂಡಿದ್ದು, ಈ ರೀತಿ ಹಲವಾರು ಕಾಶ್ಮೀರದಲ್ಲಿ ನಡೆದ ಭಯೋತ್ಪಾದನಾ ದಾಳಿಯ ನೇತೃತ್ವವನ್ನು ವಹಿಸಿತ್ತು. ಈ ಎಲ್ಲ ಕೃತ್ಯಗಳ ಪುರಾವೆಯನ್ನು ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಭಾರತದ ಪ್ರಸ್ತುತಪಡಿಸಿ ಸಂಘಟನೆಯನ್ನು ನಿಷೇಧಿಸಬೇಕೆಂದು ಅಮೆರಿಕ ಮೇಲೆ ರಾಜತಾಂತ್ರಿಕ ಒತ್ತಡವನ್ನು ಹೇರಿತ್ತು. ಅದರ ಫಲವಾಗಿ ಕೆಲ ದಿನಗಳ ಹಿಂದೆ ಅಮೆರಿಕ ಸರ್ಕಾರದಿಂದ the resistance ಗುಂಪನ್ನು ಫಾರಿನ್ ಟೆರರಿಸ್ಟ್ ಆರ್ಗನೈಸೇಷನ್ ಮತ್ತು ಸ್ಪೆಷಲಿ ಡೆಸಿಗ್ನೇಟೆಡ್ ಗ್ಲೋಬಲ್ ಟೆರರಿಸ್ಟ್ ಎಂದು ಘೋಷಣೆ ಮಾಡಲಾಗಿತ್ತು. ಇದರ ಹಿಂದಿನ ಬಲವಾದ ರಾಜಕೀಯ ಕಾರಣಗಳನ್ನು ನೋಡೋಣ. The resistance front ಅನ್ನು ವಿದೇಶಿ ಭಯೋತ್ಪಾದಕ ಸಂಸ್ಥೆ ಮತ್ತು ವಿಶೇಷವಾಗಿ ಗೊತ್ತುಪಡಿಸಿದ ಜಾಗತಿಕ ಭಯೋತ್ಪಾದಕ ಎಂದು ಘೋಷಿಸುವ ಹಿಂದಿನ ಬಲವಾದ ರಾಜಕೀಯ ಕಾರಣಗಳು ಹೀಗಿವೆ. ಪಾಕಿಸ್ತಾನದ ಪರೋಕ್ಷ ಯುದ್ಧ ತಾಂತ್ರಿಕ ಕಡಿವಾಣ. ಟಿಆರ್ಎಫ್ ಅನ್ನು ಪಾಕಿಸ್ತಾನ ಮೂಲದ ಭಯೋತ್ಪಾದಕ ಸಂಘಟನೆ ಲಷ್ಕರ್ ಎ ತೋಯಬಾ ಒಂದು ಪ್ರಾಕ್ಸಿ ಅಥವಾ ಮುಂಭಾಗದ ಸಂಘಟನೆ ಎಂದು ವ್ಯಾಪಕವಾಗಿ ಗುರುತಿಸಲಾಗಿದೆ. ಲಷ್ಕರ್ ಎ ತೋಯಬಾ ನೇರವಾಗಿ ಭಾರತದಲ್ಲಿ ಭಯೋತ್ಪಾದಕ ಚಟುವಟಿಕೆಗಳನ್ನು ನಡೆಸಿದಾಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನಕ್ಕೆ ಟೀಕೆಗಳು ಮತ್ತು ಒತ್ತಡಗಳು ಎದುರಾಗುತ್ತದೆ. ಈ ಅಂತಾರಾಷ್ಟ್ರೀಯ ಪರಿಶೀಲನೆಯನ್ನು ತಪ್ಪಿಸಲು ವಿಶೇಷವಾಗಿ ಫೈನಾನ್ಷಿಯಲ್ ಆಕ್ಷನ್ ಟಾಸ್ಕ್ ಫೋರ್ಸ್ ನಂತಹ ಸಂಸ್ಥೆಗಳಿಂದ ಪಾಕಿಸ್ತಾನವು ಸ್ಥಳೀಯ ಮತ್ತು ಜಾತ್ಯತೀತ ಎಂದು ಕಾಣುವಂತಹ ಟಿಆರ್ಎಫ್ನಂತಹ ಹೊಸ ಗುಂಪುಗಳನ್ನು ಹುಟ್ಟುಹಾಕಿದೆ. ಈ ಮೂಲಕ ಕಾಶ್ಮೀರದಲ್ಲಿ ಭಯೋತ್ಪಾದನೆಯನ್ನು ಸ್ಥಳೀಯ ಪ್ರತಿರೋಧ ಎಂದು ಬಿಂಬಿಸಲು ಪ್ರಯತ್ನಿಸುತ್ತಿದೆ. ಟಿಆರ್ಎಫ್ ಅನ್ನು FTO ಮತ್ತು SDGT ಎಂದು ಗುರುತಿಸುವುದು ಪಾಕಿಸ್ತಾನದ ಈ ಪರೋಕ್ಷ ಯುದ್ಧ ತಂತ್ರಕ್ಕೆ ಹಿನ್ನಡೆಯುಂಟು ಮಾಡುತ್ತದೆ. ಪಾಕಿಸ್ತಾನದ ಭಯೋತ್ಪಾದನೆ ವಿರುದ್ಧ ಪ್ರಯತ್ನಗಳಿಗೆ ಬೆಂಬಲ. ಟಿಆರ್ಎಫ್ ಅನ್ನು ಪಾಕಿಸ್ತಾನದ ಸಂಘಟನೆ ಎಂದು ಘೋಷಿಸುವುದು ಭಯೋತ್ಪಾದನೆ ವಿರುದ್ಧದ ಹೋರಾಟದಲ್ಲಿ ಭಾರತ ಮತ್ತು ಯುನೈಟೆಡ್ ಸ್ಟೇಟ್ಸ್ ನಡುವಿನ ಆಳವಾದ ಸಹಕಾರವನ್ನು ಪ್ರತಿಬಿಂಬಿಸುತ್ತದೆ. ಇದು ಭಾರತದ ಭದ್ರತಾ ಕಾಳಜಿಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾನ್ಯ ಮಾಡುತ್ತದೆ ಮತ್ತು ಭಯೋತ್ಪಾದನೆಗೆ ರಾಜ್ಯ ಪ್ರಾಯೋಜಿತ ಬೆಂಬಲದ ಬಗ್ಗೆ ರಾಜತಾಂತ್ರಿಕ ವೇದಿಕೆಗಳಲ್ಲಿ ಭಾರತ ನಿಲುವನ್ನು ಬಲಪಡಿಸುತ್ತದೆ. ಈ ನಿರ್ಧಾರವು ಭಾರತದ ದೀರ್ಘಕಾಲದ ಪಾಕಿಸ್ತಾನದ ಗಡಿಯಾಚೆಗಿನ ಭಯೋತ್ಪಾದನೆಯ ಬೆಂಬಲ ಆರೋಪಗಳನ್ನು ದೃಢೀಕರಿಸುತ್ತದೆ. ಹಣಕಾಸು ಮತ್ತು ಕಾರ್ಯನಿರ್ವಹಣೆಗೆ ಅಡ್ಡಿ. ಟಿಆರ್ಎಫ್ ಅನ್ನು FTO ಮತ್ತು SDGT ಎಂದು ಘೋಷಿಸುವುದರಿಂದ ಅದರ ಹಣಕಾಸು ಜಾಲಗಳನ್ನು ನಿರ್ಬಂಧಿಸಲು, ಸಂಪನ್ಮೂಲಗಳಿಗೆ ಅದರ ಪ್ರವೇಶವನ್ನು ನಿರಾಕರಿಸಲು ಮತ್ತು ಅದರ ಜಾಗತಿಕ ಭಯೋತ್ಪಾದಕ ಕಾರ್ಯಾಚರಣೆಗಳನ್ನು ವಿಘಟಿಸಲು ಸಹಕಾರ ಮಾಡುತ್ತದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಟಿಆರ್ಎಫ್ ಅನ್ನು ಬಹಿಷ್ಕರಿಸುತ್ತದೆ, ದೇಣಿಗೆಗಳು ಅಥವಾ ಕೊಡುಗೆಗಳನ್ನು ಮತ್ತು ಆರ್ಥಿಕ ವಹಿವಾಟುಗಳನ್ನು ತಡೆಯುತ್ತದೆ ಮತ್ತು ಇತರ ಸರ್ಕಾರಗಳಿಗೆ ಟಿಆರ್ಎಫ್ ಬಗ್ಗೆ ಕಾಳಜಿ ವಹಿಸುವಂತೆ ಸಂಕೇತಿಸುತ್ತದೆ. ಇದು ಸಂಘಟನೆಯನ್ನು ನಿಷ್ಕ್ರಿಯಗೊಳಿಸುವ ಗುರಿಯನ್ನು ಹೊಂದಿದೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದತಿಯ ನಂತರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಟಿಆರ್ಎಫ್ ರಚನೆಯಾಯಿತು. ರದ್ದತಿಯ ನಂತರ ಕಾಶ್ಮೀರದಲ್ಲಿ ಉಗ್ರಗಾಮಿ ಚಟುವಟಿಕೆಗಳನ್ನು ಪುನರುಜ್ಜೀವನಗೊಳಿಸಲು ಪಾಕಿಸ್ತಾನವು ಸ್ಥಳೀಯ ಎಂಬಂತೆ ಎಂಬಂತೆ ಕಾಣುವ ಹೊಸ ಉಗ್ರಗಾಮಿ ಸಂಘಟನೆಯನ್ನು ಬಯಸಿತ್ತು. ಟಿಆರ್ಎಫ್ ಅನ್ನು ಭಯೋತ್ಪಾದಕ ಸಂಘಟನೆ ಎಂದು ಘೋಷಿಸುವುದು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಶಾಂತಿಯುತ ವಾತಾವರಣವನ್ನು ಕಾಪಾಡಲು ಸಹಾಯ ಮಾಡುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಟಿಆರ್ಎಫ್ ಅನ್ನು FTO ಮತ್ತು SDGT ಎಂದು ಘೋಷಿಸುವುದು ಪ್ರಮುಖ ರಾಜಕೀಯ ಪರಿಣಾಮಗಳನ್ನು ಹೊಂದಿದೆ. ಇದು ಭಾರತದ ಭದ್ರತಾ ಹಿತಾಸಕ್ತಿಗಳನ್ನು ಬಲಪಡಿಸುತ್ತದೆ ಮತ್ತು ಪಾಕಿಸ್ತಾನದ ಪರೋಕ್ಷ ಯುದ್ಧದ ತಂತ್ರಗಳಿಗೆ ಹಲವಾರು ಸವಾಲು ಹಾಕುತ್ತದೆ. ಇಂತಹ ಹಲವಾರು ವಿಷಯಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ.